ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಮತ್ತೊಂದು ರೀತಿಯೊಳಗೆ ನಾನು ಬಾಳ್ಕದ ಮೆಣಸಿನ್ಕಾಯಿ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಕತ್ತೀನಿ. ಇವು ನೋಡ್ರಿ, ಇಲ್ಲಿ ಗಿಡ್ಡ ಮೆಣಸಿನ್ಕಾಯಿ, ಇವು ಅರ್ಧ ಕೆ ಜಿ ತೊಗೊಂಡು ನಾನು. ಇವು ಖಾರ ಅಂದ್ರೆ ಖಾರ ಇರ್ತಾವೆ ಮತ್ತು ಅಷ್ಟೇ ರುಚಿ ಇರ್ತಾವೆ. ನಾವು ಅಡುಗೆ ಒಳಗೆ ಯೂಸ್ ಮಾಡಿದ್ರೆ ಅಡುಗೆಲ್ಲ ಭಾಳ ರುಚಿ ಆಗ್ತದೆ. ಈ ಖಾರದ ಮೆಣಸಿನ್ಕಾಯಿನ ಸಪ್ಪು ಮಾಡಿಕೊಂಡು ನಾವು ಬಾಳ್ಕದ ಮೆಣಸಿನ್ಕಾಯಿ ಹೆಂಗೆ ಮಾಡೋದು ಎಂಬುದನ್ನು ಈ ವಿಡಿಯೋದೊಳಗೆ ನಾನೀಗ ತೋರಿಸ್ಲಿಕ್ಕತ್ತೀನಿ. ನಾ ಹೇಳೋ ಕೆಲವೊಂದು ಟಿಪ್ಸ್ ನೀವು ಯೂಸ್ ಮಾಡಿದ್ರೆ ಅಂದ್ರೆ ಭಾಳ ರುಚಿಯಾದ ಬಾಳ್ಕನ ಮಾಡ್ಕೋಬಹುದು. ಈಗ ನೋಡ್ರಿಲ್ಲ, ನಾ ಅರ್ಧ ಕೆ ಜಿ ಗಿಡ್ಡ ಮೆಣಸಿನ್ಕಾಯಿ ತೊಗೊಂಡಿನಿ. ಅದನ್ನೇನಾದ್ರು ಸ್ವಚ್ಛಾಗಿ ಮೊದಲು ನೀರಾಗ ತೊಳ್ಕೊಳಿಕತ್ತೀನಿ. ನೀರಾಗ ತೊಳ್ಕೊಂಡ್ಮೇಲೆ ಅವನ್ನೇನದ ಸೀಳ್ಕೋಬೇಕಾಗ್ತದೆ. ಅಂದ್ರೆ ಚಾಕು ತೊಗೊಂಡು ನಡುವೆ ಸೀಳ್ಕೋಬೇಕಾಗ್ತದೆ ಅವನ್ನೆಲ್ಲಾನು. ಮೊದಲು ನೀರಾಗ ತೊಳೆದು ಏನಿರುತ್ತೆ ಆ ನೀರು ಚೆಲ್ಲಿ ಇವನ್ನೇನದ ಮೊದಲು ಹಿಂಗೆ ಚಾಕುದ್ಲೆ ನಡುವೆ ಸೀಳ್ಕೋಬೇಕಾಗ್ತದೆ. ಈಗ ಈ ಸೀಳಿದ ಮೆಣಸಿನ್ಕಾಯಿ ಏನದ ನಾ ಮತ್ತೆ ಪರತ್ ನೀರೊಳಗನ ಹಾಕ್ಲಿಕತ್ತೀನಿ ಇದನ್ನು. ಇಲ್ಲೇನದ ಮೊದಲು ಮೆಣಸಿನ್ಕಾಯಿನ ತೊಳ್ಕೊಂಡಿರ್ತೀವಲ್ಲ ಆ ನೀರೆಲ್ಲ ಚೆಲ್ಲಿ ಮತ್ತು ಈಗ ಬೇರೆ ನೀರು ಚಲೋ ನೀರು ತೊಗೊಂಡು ಇವು ನಡುವೆ ಏನದ ಹಿಂಗೆ ಸೀಳ್ಕೊಬೇಕು ನೋಡಿರಿ. ನಾವು ತುಂಬಲಿಕ್ಕೆ ಏನು ಸೀಳ್ಕೊತೀವಲ್ಲ ಅಷ್ಟು ಸ್ವಲ್ಪ ಸೀಳ್ಕೊಂಡ್ರೆ ನೀರು ಹಾಕಿದ್ರೆ ಸಾಕಾಗ್ತದೆ. ಅದು ಏನದ ಬೀಜ ಎಲ್ಲ ಹೊರಗೆ ಬಿಡ್ತದೆ. ಅಂದ್ರೆ ಒಂದು ಅರ್ಧ ತಾಸು ತಾಸು ನಿಮ್ಗೆ ಟೈಮ್ ಇದ್ರೆ ಎರಡು ತಾಸು ತನಕ ನೀವು ನೀರಾಗ ಬಿಟ್ಟರೆ ಫುಲ್ ಬೀಜ ಎಲ್ಲ ಹೊರಗೆ ಬಂದು ನಿಮಗೆ ಮೆಣಸಿನ್ಕಾಯಿ ಏನಾಗ್ತದೆ ಸಪ್ಪಾಗಿ ಬರ್ತಾವೆ. ಖಾರದ ಅಂಶ ಏನದ ಎಲ್ಲ ನೀರೊಳಗೆ ಹೋಗಿಬಿಡ್ತದೆ. ಈಗ ನಾವು ಏನೆಲ್ಲ ಸೀಳ್ಕೊಂಡೇನದ ನೀರಿಗೆ ಹಾಕೊಳಿಕತ್ತೀನಿ. ಇಲ್ಲಿ ನೋಡ್ರಿ, ಅಷ್ಟು ಮೆಣಸಿನ್ಕಾಯಿ ಹಿಂಗೆ ಸೀಳ್ಕೊಂಡು ನೀರೊಳಗೆ ಹಾಕಿನಿ. ಈಗ ನೀರು ಹಾಕಿದ ತಕ್ಷಣ ಏನೋ ನೋಡ್ರಿ ಬೀಜ ಎಲ್ಲ ಹಿಂಗೆ ಮ್ಯಾಲೆ ಕಾಣಿಸ್ಲಿಕ್ಕೆ ಹತ್ತು ಬಿಡ್ಲಿಕ್ಕೆ ಹತ್ತದ. ಈಗಿಲ್ಲೇ ಮ್ಯಾಲೆ ಮುಚ್ಚಿ ಅರ್ಧ ತಾಸು ಏನದ ಬಿಡೋಣ ಇದನ್ನ ನೀರೊಳಗನ. ಇಲ್ಲೇನದ ನಾನು ಅರ್ಧ ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಸಣ್ಣ ಸೌಟಿನಷ್ಟು ಮೆಂತೆ ಕಾಳನ್ನ ನೆನೆ ಹಾಕೊಳಿಕತ್ತೀನಿ. ಅಂದ್ರೆ ಇದನ್ನ ಎರಡರಿಂದ ಮೂರು ತಾಸು ನೆನೆ ಹಾಕೋಬೇಕಾಗ್ತದೆ. ಇದಕ್ಕೇನದ ಈಗ ನೀರು ಹಾಕಿ ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಬಿಡೋಣ ಮೆಂತೆಗೆ. ಇವು ಮೆಂತೆ ನೆನೆ ಹಾಕಿದ್ನೆಲ್ಲ ನೆಂದಾವ ನೋಡ್ರಿ ಚಲೋತ್ನಂಗೆ. ಇವನೇನದ ಈಗ ರುಬ್ಕೋಣ. ಭಾಳ ನೀರು ಹಾಕ್ಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು ಇದನ್ನು. ಇದು ನೋಡ್ರಿ, ಇಷ್ಟು ಸಣ್ಣ ರುಬ್ಕೊಂಡು ನಾನು. ಮತ್ತು ಇದೇನದ ಮೆಂತೆ ನೆನೆ ಹಾಕಿರ್ತೀವಲ್ಲ, ಇದೇ ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಭಾಳ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಣ್ಣ ಆಗ್ತದೆ. ಇಲ್ಲಿ ಮೆಣಸಿನ್ಕಾಯಿನ ಅರ್ಧ ತಾಸು ನೆನೆ ಇಟ್ಟಿದ್ದೆ ನೋಡ್ರಿ. ಬೀಜ ಎಲ್ಲ ಏನದ ಹೊರಗೆ ಬಿಡ್ತದೆ. ನಿಮಗೆ ಇನ್ನೂ ಬೀಜ ಹೋಗ್ಬೇಕಂದ್ರೆ ನೀವು ಎರಡು ತಾಸುಗಟ್ಲೆ ಏನದ ಇವನ್ನ ನೆನೆ ಇಡ್ಬೇಕಾಗ್ತದೆ. ಇಲ್ಲಿ ನೋಡ್ರಿ ಬೀಜ ಎಲ್ಲ ಹೆಂಗೆ ಬಂದಾವೆ. ಭಾಳ ಖಾರ ಇದ್ರೆ ಹಿಂಗೆ ಮಾಡಿದ್ರೆ ಏನಾಗ್ತದೆ, ಬೀಜ ಎಲ್ಲ ಹೋಗ್ತಾವೆ. ಈಗ ಈ ನೀರೆಲ್ಲ ಏನದ ತಕ್ಕೋಣ. ಇಲ್ಲಿ ನಾ ಒಂದು ಪ್ಲಾಸ್ಟಿಕ್ ಡಬ್ಬಿ ತೊಗೊಂಡಿನಿ. ಈ ಡಬ್ಬಿಗೆ ಏನದ ಈಗ ಈ ಮೆಣಸಿನ್ಕಾಯಿ ಹಾಕ್ಕೊಂಡು ಎಲ್ಲ ನೀರು ಬಸ್ಕೊಂಡಿನಿ ನೋಡ್ರಿ. ಬೀಜ ಎಲ್ಲ ಹೆಂಗೆ ಬಿಟ್ಟದ.
ಇದು ನೋಡ್ರಿ, ನಾನು ಹುಳಿ ಮೊಸರು ಮತ್ತು ಗಟ್ಟಂದ ಮೊಸರು ತೊಗೊಂಡಿನಿ, ಅಂದ್ರೆ ಮಜ್ಜಿಗೆ ಮಾಡ್ಕೊಂಡಿಲ್ಲ. ಇದೇನದ ಒಂದು ಕಪ್ನಷ್ಟು ಅಂದರೆ ಕಾಲು ಲೀಟ್ರ್ ಅಂತ ತಿಳ್ಕೊಬೋದು. ಅರ್ಧ ಲೀಟ್ರ್ ಅರ್ಧ ಕೆ ಜಿ ಮೆಣಸಿನ್ಕಾಯಿಗೆ ಕಾಲು ಲೀಟ್ರ್ ಮೊಸರು ಕರೆಕ್ಟ್ ಆಗ್ತದೆ. ಇಲ್ಲೇನದ ನಾನು ಇದಕ್ಕೆ ಒಂದು ಬಟ್ಲದಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಈಗ ಇದಕ್ಕೆ ಹಿಂಗೆ ಹಾಕೋಣ. ಒಂದು ಚಮಚದಷ್ಟು ಹಿಂಗೆ ಹಾಕ್ಕೊಂಡಿನಿ. ಮತ್ತು ಇದಕ್ಕೇನದ ನಾವು ಮೆಂತೆ ರುಬ್ಕೊಂಡಿರ್ತೀವಲ್ಲ ಅದನ್ನಷ್ಟು ಇದಕ್ಕೆ ಹಾಕೋಣ. ಇದು ನೋಡ್ರಿ, ಮೆಂತೆ, ಉಪ್ಪು, ಇಂಗು ಮತ್ತು ಮೊಸರು ಏನದ ಎಲ್ಲಾನು ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದನ್ನೇನದ ಮೆಣಸಿನ್ಕಾಯಿದೊಳಗೆ ಹಾಕೋಣ. ಇದನ್ನ ಹಾಕೋಣ. ಈಗ ಕೈ ಆಡ್ಸ್ಕೊಂಡು ಎಲ್ಲ ಇದು ನೋಡ್ರಿ, ಎಲ್ಲನೂ ಕೈ ಆಡ್ಸ್ಕೊಂಡು ನಾನು. ನಿಮಗೆ ಇಲ್ಲಿ ಒಂದು ಟಿಪ್ಸ್ ಏನು ಹೇಳ್ಬೇಕಂತಂದ್ರೆ, ನೀವು ಮೆಣಸಿನ್ಕಾಯಿ ಖಾರ ಇದ್ದಾಗ ತೊಳ್ಕೊಂಡ್ರೆ ಒಂದು ಹೋಗ್ತಂದ್ರೆ ಬೀಜ ಎಲ್ಲ ಹೋಗಿ ಖಾರ ಕಡಿಮೆ ಆಗ್ತದೆ. ಇನ್ನೂ ಖಾರ ಹೋಗಬೇಕು ಅಂದ್ರೆ, ಯಾಕಂದ್ರೆ ಕೆಲವೊಂದು ಸಲ ಖಾರನ ಮೆಣಸಿನ್ಕಾಯಿನ ಸಿಕ್ಕಿರ್ತಾವೆ. ಅವಾಗ ಏನು ಮಾಡಬೇಕು, ನೀವು ಇದನ್ನೇನು ಮೊಸರನ್ನ ನೆನೆಸ್ತಿರಲ್ಲ, ಇದನ್ನು ಮೂರರಿಂದ ನಾಲ್ಕು ದಿವಸ ಇದೇ ಡಬ್ಬಿಯೊಳಗೆ ಇಟ್ಟು ದಿನ ಎರಡು ಹೊತ್ತು ಏನದ ಕೈ ಆಡ್ಸ್ಕೋತಾ ಇರ್ಬೇಕಂದ್ರೆ ಬಿಸಿಲಿಗೆ ಹಾಕೊಳ್ಳೋದೇನು ಬೇಡ. ಮೂರರಿಂದ ನಾಲ್ಕು ದಿವಸ ಇದೇ ಡಬ್ಬಿಯೊಳಗೆ ಇಟ್ಟು ಎರಡು ಹೊತ್ತು ಏನದ ಕೈ ಆಡಿಸ್ಬೇಕು. ಇದನ್ನು ಕೈ ಆಡ್ಸ್ಕೊಂಡು ನಾಲ್ಕು ಐದನೇ ದಿವ್ಸಕ್ಕೆ ಏನದ ನೀವು ಬಿಸಿಲೊಳಗೆ ಹಾಕಿ ಒಣಗಿಸಿದ್ರೆ ನಿಮ್ಗೆ ಪೂರ್ಣ ಖಾರ ಕಡಿಮೆ ಆಗ್ತಾವೆ. ಅಂದ್ರೆ ಲೈಟ್ ಆಗಿರ್ತಾವೆ, ಭಾಳ ಟೇಸ್ಟ್ ಆಗ್ತಾವೆ. ನಿಮಗೆ ಖಾರ ನಡೀತದಂದ್ರೆ ಇವತ್ತೊಂದು ದಿವ್ಸ ಮುಚ್ಚಿಟ್ಟು ಮರು ದಿವ್ಸನೂ ಹಾಕೋಬೋದು. ಇಲ್ಲ ಅಂದ್ರೆ ನಮ್ಗೆ ಖಾರ ಬೇಡ, ಭಾಳ ಖಾರವ ಅಂತಂದ್ರೆ ನೀವು ಮೂರು ದಿವಸ ಇದನ್ನ ಏನದ ಮೂರು ನಾಲ್ಕು ದಿವಸ ಈ ಡಬ್ಬಿಯೊಳಗಿಟ್ಟು ಆಮೇಲೆ ಒಣ ಹಾಕ್ಕೊಂಡ್ರೆ ನಿಮ್ಗೆ ಅಗದಿ ಟೇಸ್ಟಾಗಿ ಮೆಣಸಿನ್ಕಾಯಿ ಬರ್ತಾವೆ. ಈಗೇನದ ಇದನ್ನು ಮುಚ್ಚಿಡೋಣ. ಅಂದ್ರೆ ಒಂದು ರಾತ್ರಿಯರ ನೀವು ಮರುದಿವಸ ಹಾಕೊಳ್ಳೋದಿದ್ರೆ ಒಂದು ರಾತ್ರಿಯರ ಇದನ್ನು ನೆನೆಸ್ಕೋಬೇಕಾಗ್ತದೆ ಮೊಸರಿನೊಳಗೆ. ಈಗೇನದ ಇದನ್ನು ಮುಚ್ಚಿಡೋಣ ಅಂತ. ಇದು ನೋಡ್ರಿ, ನಾಲ್ಕು ದಿವ್ಸ ನಾನು ಇದ್ರೊಳಗೆ ನೆನೆ ಇಟ್ಟಿದ್ದೆ. ನೋಡ್ರಿ, ಮೊಸರಿನ ಪ್ರಮಾಣ ಏನದ ಕಡಿಮೆ ಆಗ್ಯದ, ಎಲ್ಲಾನು ಹೀರ್ಕೊಂಡಿರ್ತದೆ. ಈಗ ನಾಲ್ಕು ದಿವಸ ಇಟ್ಟರೆ ನಿಮ್ಗೆ ಖಾರನೂ ಕಡಿಮೆ ಆಗ್ತದೆ. ಮತ್ತು ಈಗೇನದ ನಾನು ಇವತ್ತು ತಾಟಿಗೆ ಹಾಕಿ ಇದನ್ನು ಒಣಗ್ಲಿಕ್ಕೆ ಇಡ್ತೇನೆ ಬಿಸಿಲೊಳಗೆ. ನೀವು ತಂದು ಬೇಕಂದ್ರೆ ಇವತ್ತೂ ಹಾಕೋಬೋದು ಒಂದು ದಿವಸ, ಇಲ್ಲ ಅಂದ್ರೆ ಹಂಗೆ ಹಾಕಿದ್ರು ಭಾಳ ಚಲೋ ಆಗಿರ್ತವೆ. ಎಲ್ಲ ಮೊಸರು ಅದು ಹೀರ್ಕೊಂಡು ಭಾಳ ರುಚಿಯಾಗಿರ್ತಾವೆ ನೋಡ್ರಿ. ನಾಲ್ಕು ದಿವಸ ಆಗಿಂದ ಹಿಂಗಾಗ್ಯಾವೆಲ್ಲ ಇವು, ಹಿಂಗಾಗ್ಯಾವ ನೋಡ್ರಿ ಎಲ್ಲಾನು. ಖಾರನು ಎಲ್ಲ ಹೋಗ್ಬಿಟ್ಟಿರ್ತದೆ ಇದು. ಈಗ ಇವನ್ನೇನದ ತಾಟಿಗೆ ಹಾಕಿ ಬಿಸಿಲಿಗೆ ಇಡೋಣ ಅಂತ ಇವನ್ನ. ಇಲ್ಲಿ ನೋಡ್ರಿ, ಎಲ್ಲ ಏನದ ತಾಟಿಗೆ ಹಾಕೊಂಡಿನಿ. ಈಗ ಇವನ್ನ ಬಿಸಿಲಾಗಿಡೋಣ ಅಂತ. ಇವು ನೋಡ್ರಿ, ಬಿಸಿಲಿಗೆ ಚಲೋ ಹೊತ್ನಂಗೆ ಒಣಗ್ಯಾವ. ನಾಲ್ಕು ದಿವ್ಸ ಏನದ ಫುಲ್ ಮೊಸರನಾಗ ಇಟ್ಟಿವನ್ನ. ಆಮೇಲೆ ಮೂರ್ನಾಲ್ಕು ದಿವ್ಸ ಚಲೋ ಬಿಸಿಲಿಗೆ ಒಣಗಿಸಿದ್ರೆ ಹಿಂಗೆ ಬೆಳ್ಳಗಾಗಿ ಒಣಗ್ತಾವ. ಮತ್ತು ನೀವು ವರ್ಷಾನ್ಗಟ್ಲೆ ಏನದ ತಡಿತಾವ. ನೋಡ್ರಿ ಎಷ್ಟು ಚಲೋ ಆಗ್ಯಾವ ಅಗ್ದಿ. ನೋಡ್ರಿ, ಹಿಂಗೆ ಒಣಗ್ಬೇಕಿವು. ಮುರಿದ ಕೂಡಲೇ ಹಿಂಗೆ ಪಟ ಪಟ ಒಡೆದ್ರೆ ಏನಾಗ್ತಾವ, ಚಲೋ ಒಣಗ್ಯಾವ ಅಂತ ಅರ್ಥ. ಈಗ ಇವು ನಿಮಗೆ ಕರೆದು ತೋರಿಸ್ತೇನಂತ. ಇಲ್ಲ ನಾನು ಗ್ಯಾಸ್ ಹೊತ್ತಿಸಿ ಬಾಳ್ನೆಗೆ ಎಣ್ಣೆ ಹಾಕೊಂಡಿನಿ. ಈಗ ಹಾಕೋಣ ಇವನ್ನ.
ನೋಡಿರಿ, ಕೆಂಪಗೆ ಹಿಂಗೆ ಕರ್ಕೋಬೇಕಾಗ್ತದೆ ಇವನ್ನ. ಇಲ್ಲಿ ಮತ್ತೆ ಹಾಕೊಳಕತ್ತೀನಿ ನಾನು. ಇಲ್ಲಿ ನೋಡ್ರಿ, ಬಾಳ್ಕ ಕರ್ದೀನಿ, ಎಷ್ಟು ಚಲೋ ಆಗ್ಯಾವ, ಕಲರು ಚಂದ ಬಂದಾವ ಮತ್ತು ಬಾಯಾಗೂ ಅಷ್ಟೇ ರುಚಿ ಇರ್ತಾವೆ. ಉಪ್ಪು ಖಾರ ಲೈಟಾಗಿ ಖಾರ ಇರ್ತಾವೆ ಮತ್ತು ಹುಳಿ ಮೊಸ್ರು ಹಾಕಿರೋದ್ರಿಂದ ಹುಳಿ ಹುಳಿಯಾಗಿ ಈ ಊಟದ ಜೊತೆ ಅಂತೂ ಆ ತುಪ್ಪ ಅನ್ನ, ಮೊಸರು ಅನ್ನ, ಆಮೇಲೆ ಏನದ ನೀವು ಇದನ್ನು ಮುರಿದು ಹಾಕ್ಕೊಂಡು ಮೊಸರು ಹಾಕ್ಕೊಂಡ್ರೆ ಭಕ್ರಿ ಚಪಾತಿಗೆ ಒಂದು ಸಾಧನೆ ಆಗ್ತದೆ. ಮತ್ತು ಅವಲಕ್ಕಿ ಮಂಡಕ್ಕಿಗೆ ಹಾಕಿನೂ ಹಚ್ಕೋಬೋದು ನೋಡ್ರಿ. ಈಗ ಮನೆಯೊಳಗೆ ನಾವು ಸಹಜವಾಗಿ ಸಂತೆ ಒಳಗೆ ಏನದ ಖಾರದ ಮೆಣ್ಸಿನ್ಕಾಯಿ ತಂದ್ವಿ ಅಂದರೆ ಭಾಳ ಇದ್ದು ಅಂದ್ರೆ ಈ ಟೈಪ್ ನೀವು ಹಿಂಗೆ ಈ ಟ್ರಿಕ್ ಉಪಯೋಗಿಸ್ಕೊಂಡು ಹಿಂಗೆ ಬಾಳ್ಕದ ಮೆಣ್ಸಿನ್ಕಾಯಿ ಮಾಡಿ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಲೆ ನೀವು ಇಟ್ಕೋಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.